ವೋಟ್ ಚೋರ್ದು ಒಂದು ಫಂಕ್ಷನ್ ಇಟ್ಕೊಂಡಿದ್ದೀವಿ. ಆ ಫಂಕ್ಷನಲ್ಲಿ 11:15ಗೆಲ್ಲ ಸೇರ್ತೀವಿ ಅಲ್ಲಿ ನಾವು. ಇದರಲ್ಲಿ ಶಾಸಕರು ತನ್ವೀರ್ ಸೇಠ್ ಸಾಹೇಬರು ಇರ್ತಾರೆ, ತನ್ವೀರ್ ಸೇಠ್ ಸಾಹೇಬರು ಇರ್ತಾರೆ ಅಲ್ಲಿ. ನಾವೆಲ್ಲ ಯೂತ್ ಕಾಂಗ್ರೆಸ್ ಮತ್ತು ಮೇನ್ ಕಾಂಗ್ರೆಸ್ ಸಿಟಿ ಅಧ್ಯಕ್ಷರು ಮತ್ತು ಬ್ಲಾಕ್ ಅಧ್ಯಕ್ಷರು ಎಲ್ಲ ಸೇರ್ಕೊಂಡು ಅಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ತನ್ವೀರ್ ಸೇಠ್ ಅದಕ್ಕೆ ಅಧ್ಯಕ್ಷರು ಆ ಫಂಕ್ಷನ್ಗೆ. ಆ ಥರ ಸೇರ್ಕೊಂಡು ನಾವೆಲ್ಲ ಅಲ್ಲಿ ಫಂಕ್ಷನ್ ಮಾಡ್ತಾ ಇದ್ವಿ. ಮತ್ತು ಇನ್ನೊಂದು ಟೌನ್ ಹಾಲ್ ಹತ್ರ ನಾಳೆ ಏನೋ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಅದು ಏನು ನಮಗೆ ಮಾಹಿತಿ ಇಲ್ಲ. ನಾನು ಒಬ್ಬ ಬ್ಲಾಕ್ ಪ್ರೆಸಿಡೆಂಟು, ನನಗೆ ಮಾಹಿತಿ ಇಲ್ಲ, ಯಾರಿಗೂ ಮಾಹಿತಿ ಇಲ್ಲ ನನ್ನ ಬ್ಲಾಕಲ್ಲಿ. ಈ ಸಾಹೇಬ್ರಿಗೆ ಮಂತ್ರಿ ಸ್ಥಾನ ಕ್ಲಿಯರ್ ಆಗಿದೆ. ನಮ್ಮ DK Shivakumar ಸಾಹೇಬರು, ನಮ್ಮ ಸಿದ್ದರಾಮಯ್ಯಜಿ ಎಲ್ಲ ಕ್ಲಿಯರ್ ಮಾಡೋರು, ಖರ್ಗೆ ಸಾಹೇಬರು ಎಲ್ಲ ಕ್ಲಿಯರ್ ಮಾಡ್ಬಿಟ್ಟು ಅವ್ರಿಗೆ ಮಂತ್ರಿ ಸ್ಥಾನ 100% ಆಗುತ್ತೆ, ಅದಕ್ಕೇನು ಡೌಟೇ ಇಲ್ಲ. ನಮ್ಮ ಮಸೀದಿಯಲ್ಲಿ, ನಮ್ಮ ದೇವಸ್ಥಾನದಲ್ಲಿ, ಚರ್ಚಲ್ಲಿ ಎಲ್ಲ ಜನನ ಪ್ರಾರ್ಥನೆ ಮಾಡೋರು ಅವ್ರಿಗೆ. ಆ ಪ್ರಾರ್ಥನೆಗೋಸ್ಕರ ಅವ್ರಿಗೆ 100% ದೇವ್ರು ಅವ್ರ ಮೇಲೆ ಕೃಪೆ ಇದೆ, 100% ಆಗುತ್ತೆ, ಏನು ಡೌಟೇ ಇಲ್ಲ. ಇದು ನಾಳೆ ಫಂಕ್ಷನ್ ನಮ್ಗೆ ಗೊತ್ತಿಲ್ಲ. ನಾಳೆ ನಮ್ಮ ಬ್ಲಾಕಲ್ಲಿ ಎಷ್ಟು ಜನ ಇದ್ದಾರೆ, ಸಿಟಿ ತನ್ವೀರ್ ಸೇಠ್ ಯಾರ್ಯಾರು ಪ್ರೀತಿ ಮಾಡ್ತಾರೆ ಎಲ್ಲ ನಾಳೆ 11 ಗಂಟೆಗೆ ಫೋರಮ್ ಮಾಲ್ ಹತ್ರ ಇರಬೇಕು. ನಮ್ಮದು ಆದೇಶ ಇದು. ಯಾಕಂತ ಹೇಳಿದ್ರೆ ನಮ್ಮ ಓಟ್ ಚೋರ್ಗೆ ನಮಗೆ ಜಾಸ್ತಿ ಕೆಲಸ ಇದೆ, ಇದೇ ಕೆಲಸ. ನಮಗೆ 5 ನಿಮಿಷ ಕುತ್ಕೊಳ್ಳೋಕೆ ಕೊಡ್ತಾ ಇಲ್ಲ. ಮೊನ್ನೆ ದಿಲ್ಲಿಂದ ಸಾಹೇಬ್ರಿಗೆ ಫೋನ್ ಬಂದಿದೆ, ವೋಟ್ ಚೋರ್ ಬಗ್ಗೆ ಏನು ಮಾಡಿದ್ದೀರಾ, ಎಷ್ಟು ಜನದ್ದು ಇದು ಮಾಡಿದ್ದೀರಾ ಅಂತ. ನಾನು ಹೆಚ್ಚು ಕಡಿಮೆ ಅಂದರೆ 18,000 ಇವತ್ತು ಎಲ್ಲ 3 ದಿನದ ಮಾಡಿ 18,000 ರೆಡಿ ಮಾಡಿದ್ದೀನಿ ಸೈನ್ಗಳು. ಅವರು ಸೈನ್ ತಗೋಬೇಕು, ಅವ್ರ ಫೋನ್ ನಂಬರ್ ತಗೋಬೇಕು.